ಅಜ್ಞಾನದಿಂದ ಸುಜ್ಞಾನದೆಡೆಗೆ, ಕತ್ತಲಿನಿಂದ ಬೆಳಕಿನೆಡೆಗೆ, ಅಸತ್ಯದಿಂದ ಸತ್ಯದೆಡೆಗೆ, ದೀಪದಿಂದ ದೀಪ ಹಚ್ಚಿ ಕತ್ತಲೆಯನ್ನು ಹೊರದೂಡುವ ಪ್ರಕಾಶವು ಪಸರಿಸುವಂತೆ ಈ ಕಾರ್ಯಕ್ರಮದ ಕಂಪು ಎಲ್ಲೆಡೆ ಪಸರಿಸಲಿ ಎಂದು ಶುಭ ಹಾರೈಸಿರುವಂತಹ ಎಲ್ಲ ಗಣ್ಯಮಾನ್ಯರಿಗೂ ಹಾಗೂ ವಿದ್ಯುಕ್ತ ಚಾಲನೆ ನೀಡಿರುವ ಎಲ್ಲ ಗಣ್ಯಮಾನ್ಯರಿಗೆ ಅನಂತ ಅನಂತ ಧನ್ಯವಾದಗಳು. ಜೋರಾದ ಚಪ್ಪಾಳೆ ಮುಖೇನ
ವ್ಯಾಖ್ಯೆಗಳನ್ನು ಕೊಡ್ತಿದ್ದೇವೆ. ದಿನೇಶ್ ದಿ ಧೀನತೆಯ ದೈನ್ಯ ಭಾವದ ಧೀನತೆಯ ದೈನ್ಯ ಭಾವದ ನೇಸರನಷ್ಟೇ ವಿಶಾಲ ಭಾವ ಹೊಂದಿದ ನೇಸರನಷ್ಟೇ ವಿಶಾಲ ಭಾವ ಹೊಂದಿದ ಶಶಿಯಷ್ಟೇ ತಪ್ಪನ್ನು ನೀಡುವಂತಹ ದಿನೇಶ್ ಗುಂಡೂರಾವ್ ಸರ್ ಅವರಿಗೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘದಿಂದ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಗೈಬೇಕಂತ ಹೇಳಿ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಶ್ರೀಮತಿ ಶೈಲಜಾ ಮೇಡಮ್ ಅವರಲ್ಲಿ ವಿನಯಪೂರ್ವಕವಾಗಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ದಯವಿಟ್ಟು ಚಪ್ಪಾಳೆಯ ಮೂಲಕ ಅವರನ್ನು ಸ್ವಾಗತಿಸಬೇಕಂತೇಳಿ ತಮ್ಮಲ್ಲಿ ಕೋರಿಕೊಳ್ತಾ ಇದ್ದೇನೆ. ರಾಜಕೀಯ ಮನೆತನದಿಂದ ಬಂದರೂ ಸಹಿತ ಪ್ರತಿಯೊಬ್ಬರಲ್ಲಿ ಸರಳಿಕೆಯಿಂದ, ಸಜ್ಜನಿಕೆಯಿಂದ ಪ್ರತಿಯೊಬ್ಬರ ಸಮಸ್ಯೆಗಳನ್ನು ಅಷ್ಟೇ ಸಹನ ಭಾವನೆಯಿಂದ ಆಲಿಸಿ ಸಮಸ್ಯೆಗಳಿಗೆ ಪರಿಹಾರಗಳನ್ನು ನೀಡ್ತಕ್ಕಂಥ ನಮ್ಮ ಕ್ಷೇತ್ರದಲ್ಲಿ ಅಷ್ಟೇ ಅಲ್ಲ, ಯುವಕರಿಗಂತೂ ಕರ್ನಾಟಕ ರಾಜ್ಯದ ಎಲ್ಲ ಯುವಕರ ಕಣ್ಮಣಿಗಳು, ಯುವಕರ ಮಾರ್ಗದರ್ಶಕರು, ಯುವ ರಾಜಕಾರಣಿಗಳಿಗೆ ಮಾರ್ಗದರ್ಶಕರಾದಂತಹ ಶ್ರೀ ದಿನೇಶ್ ಗುಂಡೂರಾವ್ ಸರ್ ಅವರಿಗೆ.
ಶಿಕ್ಷಣದ ಮುಖೇನ ಅವರನ್ನು ವಿದ್ಯಾವಂತರನ್ನಾಗಿ ಮಾಡಿ ಬದುಕಿಗೆ ಬೆಳಕಾಗುತ್ತಿರುವ ತಾವರೆಕೆರೆ ಶಿಕ್ಷಕಿ ಶ್ರೀಮತಿ ವೀಣಾರವರ ಯಶೋಗಾಥೆ ಆಧರಿಸಿದ ಕಿರುಚಿತ್ರ ವೀಣಾ ಟೀಚರ್. ಅಭಿನಂದನೆಗಳು. ಎಲ್ಲರೂ ನೋಡಿ ಪ್ರೋತ್ಸಾಹಿಸಬೇಕು. ಶ್ರೀಮತಿ ರಾಣಿ ಸತೀಶ್ ಮ್ಯಾಮ್ರವರಿಂದ ಪಾಕ ವಿಧಾನ ಪುಸ್ತಕದ ಲೋಕಾರ್ಪಣೆಯಾಗ್ತಾ ಇದೆ. ಶ್ರೀಮತಿ ಲೂಸಿ ಮ್ಯಾಮ್ರವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕೆಂದು ಕೋರ್ತಾ ಇದ್ದೇವೆ.
ಲೂಸಿ ಸಲ್ನಾಡ ಇವರು ವೃತ್ತಿಯಲ್ಲಿ ಶಿಕ್ಷಕರಾಗಿ ನಿವೃತ್ತಿಯನ್ನು ಹೊಂದಿದರು. ಇವರಿಗೆ ಬಂದಂತಹ ನಿವೃತ್ತಿಯ ಅರವತ್ತು ಲಕ್ಷ ರೂಗಳನ್ನು ಇವರು ಸರ್ಕಾರಿ ಶಾಲೆಗಳಿಗಾಗಿ ದತ್ತಿ ನೀಡಿದ್ದಾರೆ. ನೂರ ಒಂಬತ್ತು ಶಾಲೆಗಳಿಗೆ ಈಗ ದತ್ತಿ ನೀಡಿದ್ದಾರೆ ಇವರು. ಇವರು ಇವರಿಗೆ ಬರುವಂತಹ ಪೆನ್ಷನ್ ಹಣವನ್ನು ಕೂಡ ದತ್ತಿಯನ್ನ ನೀಡುತ್ತಿರುವುದು ಇವರ ಸಾಮಾಜಿಕ ಕಳಕಳಿಗೆ, ಶೈಕ್ಷಣಿಕ ಕಳಕಳಿಗೆ ಎತ್ ಕೈ ಹಿಡಿ ಒಂದು ಘನತೆ ಗೌರವವನ್ನ ತಂದುಕೊಡ್ತಾ ಇದೆ. ಮೇಡಮ್, ನಿಮ್ಮ ನಿಮ್ಮ ಏನೋ ಒಂದು ಇದಿದೆ ಚಿಂತನೆ ನಮಗೆಲ್ಲರಿಗೂ ಸ್ಫೂರ್ತಿ ಮೇಡಮ್, ಪ್ಲೀಸ್.
ಇವರು ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ಚಿಕ್ಕ ವಯಸ್ಸಿನಲ್ಲಿ, ಒಂಬತ್ತನೇ ವಯಸ್ಸಿನಲ್ಲಿ ಹುಬ್ಬಳ್ಳಿಯಲ್ಲಿ ರೈಲು ನಿಲ್ದಾಣದಲ್ಲಿ ಕಳ್ಕೊಂಡು ಎಲ್ಲೋ ಎದ್ದು ಬಿದ್ದು ಚಿಕ್ಕ ವಯಸ್ಸಿನಲ್ಲೇ ಬಾಲ್ಯ ವಿವಾಹ, ಶಿಕ್ಷಣ ಪಡೆದು ಟೀಚರ್ ಆಗಿ ಶಿಕ್ಷಕ ವೃತ್ತಿಯಿಂದ ಬಂದಂತ, ತಮ್ಮ ವೇತನದಿಂದ ಬಂದಂತ ಎಲ್ಲಾ ಹಣವನ್ನ G P F, K G I D, L I C ಕೂಡಿಟ್ಟಂತ ಎಲ್ಲ ಮಾಡಿದ್ರು. ಇವರು ನಿಮಗೆ ಗೊತ್ತಿರ್ಬೋದು, ಆ, ನಮ್ಮ ಧಾರವಾಡದ ಅಕ್ಷರ ತಾಯಿ ಎಂದೇ ಖ್ಯಾತ ಖ್ಯಾತಿಯನ್ನ ಇವರು ಪಡೆದಿದ್ದಾರೆ. ಇವರದೇ ಇವರದು ಎರಡು ಸಿನಿಮಾ, ಒಂದು ಆ, ನಾನು ಲೂಸಿ, ಇನ್ನೊಂದು ಬದುಕು ಬಂಡಿ. ಬದುಕು ಬಂಡಿ ಸದ್ಯದಲ್ಲೇ ತೆರೆ ಕಾಣಲಿದೆ. ಈ ಅಕ್ಷರ ತಾಯಿ ಕಷ್ಟಪಟ್ಟು ಬದುಕು ಕಟ್ಟಿಕೊಂಡ ಮೇಲೆ ತಾವಾಯ್ತು, ತಮ್ಮ ಸಂಸಾರವಾಯ್ತು ಎನ್ನುವರ ಮಧ್ಯೆ ಇವರು ಮ- ಮಹಾನ್ ತಾಯಿ ಆಗಿ ಆ, ಹೆಸರನ್ನು ಮಾಡಿದ್ದಾರೆ. ಆಸ್ಕರ್ ಫರ್ನಾಂಡಿಸ್ ನಿಮ್ಗೆ ಗೊತ್ತಿರ್ಬೋದು, ಕಾಂಗ್ರೆಸ್ಸಿನ ಆ, ನಾಯಕರು ಆಸ್ಕರ್ ಫರ್ನಾಂಡಿಸ್ ಅವರ ಸೊಸೆ ಇವರು ಅನ್ನೋದು ಏ, ಮತ್ತೊಂದು ಹೆಮ್ಮೆ ಅಂತ ನಾನು ಹೇಳ್ತಾ ಇದ್ದೇನೆ. ಇವರು ಆ ಧಾರವಾಡದಲ್ಲಿ ಮತ್ತೆ ಮದುವೆ ಆಗಲಿಲ್ಲ, ಒಂಬತ್ತನೇ ವಯಸ್ಸಿನಲ್ಲಿ ಕಳ್ಕೊಂಡ್ರು, ಮತ್ತೆ ಮದ್- ಮರು ಮದುವೆ ಆಗಲಿಲ್ಲ. ಅವರು ಆ, ತಾವು ಕೂಡಿಟ್ಟಂತ ಹಣವನ್ನ, ತಂದೆಯಿಂದ ಬಂದಂತ ಹಣವನ್ನ, ಎಲ್ಲಾ ಹಣವನ್ನ ಎಪ್ಪತ್ತು ಲಕ್ಷ ದತ್ತಿಯನ್ನ ಇಟ್ಟಿದ್ದಾರೆ. ನಿವೃತ್ತಿಯಾಗಿ ಹದಿನೆಂಟು ವರ್ಷ ಕಳೆದರೂ ಕೂಡ ಮತ್ತೆ ಇವರು ಸರ್ಕಾರಿ ಶಾಲೆ ಹೋ- ಶಾಲೆಗೆ ಹೋಗಿ ಮಕ್ಕಳಿಗೆ ಪಾಠ ಮಾಡ್ತಾ ಇದ್ದಾರೆ. ಇವರ ಅದೊಂದು ಹೆಮ್ಮೆ ಅಂತ ಹೇಳ್ತಾ ಇದ್ದೇನೆ. ಇವರಿಗೆ ಎಂಬತ್ತು ವಯಸ್ಸು. ಇವರ ಆ, ಜೀವನ ಸುಖಮಯವಾಗಿರಲಿ, ಎಲ್ಲ ಗಣ್ಯರು ಅವರಿಗೆ ಆಶೀರ್ವಾದ ಮಾಡಲಿ ಅಂತ ಹೇಳ್ತಾ ಆ, ಲೂಸಿ ಅಮ್ಮ, ಧಾರವಾಡದ ಅಕ್ಷರ ತಾಯಿ. ಧನ್ಯವಾದಗಳು ಸರ್.
ಕಮಿಟಿಯ ಎಲ್ಲ ಸದಸ್ಯರೇ, ಹರಿಪ್ರಸಾದ್ ಜಿಯವರೇ, ರಾಣಿ ಸತೀಶ್ ಜಿಯವರೇ, ಸೌನಯ್ಯ ಜಿಯವರೇ, ನಾನು ಎಲ್ಲ ಹೆಸರು ಹೇಳಲಿಕ್ಕೆ ಹೋಗುವುದಿಲ್ಲ. ಎಲ್ಲರ ಪರಿಚಯ ಚೆನ್ನಾಗಿ ಮಾಡಿದ್ದಾರೆ ಮತ್ತು ತುಂಬ ಟೈಮ್ ಆಗಿದೆ. ಅದಕ್ಕೆ ವೇದಿಕೆ ಮೇಲೆ ಕೂತಿರುವ ನನ್ನ ಎಲ್ಲ ಪ್ರಿಯ ಸದಸ್ಯರು, ಭಾಷಣಗಳಾಗಿವೆ, ಆದಷ್ಟು ಮಾತು ಕೇಳಿದ್ದೀರಾ. ನಾನು ಇವತ್ತು ಇಲ್ಲಿ ನಮ್ಮ ರಾಜ್ಯದ ಸರ್ಕಾರಿ ಮಹಿಳಾ ನೌಕರರಿಗೆ ನನ್ನ ವಂದನೆಗಳನ್ನು ಅರ್ಪಿಸಲಿಕ್ಕೆ ಬಂದಿದ್ದೇನೆ. ಅದರಿಂದ ಇವತ್ತು ಇಲ್ಲಿ ನನ್ನ ಹತ್ರ ಬಂದಿದ್ರು ಡೆಲಿಗೇಷನ್ನಲ್ಲಿ ಮಹಿಳೆಯರು. ನಾವು ಗೌರ್ಮೆಂಟ್ ಸರ್ವೆಂಟ್ಸ್ ಅಮ್ಮ, ನಮಗೆ ತುಂಬ ಕಷ್ಟ ಇದೆ, ಪ್ರಾಬ್ಲಮ್ಸ್ ಇದೆ, ಅದನ್ನು ಫೋಕಸ್ ಮಾಡಲಿಕ್ಕೆ ನಮ್ಮ ಸಂಸ್ಥೆಯನ್ನು ಮಾಡ್ತಾ ಇದ್ದೀವಿ, ನೀವು ನಮಗೆ ಬಂದು ಸ್ವಲ್ಪ ಸಹಾಯ ಮಾಡಬೇಕು, ಅಡ್ವೈಸ್ ಕೊಡಬೇಕು ಅಂತ ಹೇಳಿದರು. ನಾನು ಐದು ವರ್ಷ ಕೇಂದ್ರದ ಸರ್ಕಾರದಲ್ಲಿ ಪರ್ಸನಲ್ ಮಿನಿಸ್ಟರ್ ಆಗಿದ್ದೆ. ಇಡೀ ದೇಶದ ಗವರ್ಮೆಂಟ್ ಸರ್ವಿಸ್, ಪಬ್ಲಿಕ್ ಸೆಕ್ಟರ್ ಎಲ್ಲ ನೋಡ್ಕೊಳ್ತಾ ಇದ್ದೆ. Problems all over the country are the same. ಮಹಿಳೆಯರಿಗೆ ಮನೆ ನೋಡಬೇಕು, ಅವರು ಹೇಳಿದ್ದಾಗೆ ಎಲ್ಲ ಕುಟುಂಬದ ಕೆಲಸ ಆಗಬೇಕು, ಹಿರಿಯರನ್ನು ನೋಡ್ಕೊಳ್ಬೇಕು, ಮಕ್ಕಳನ್ನು ನೋಡಬೇಕು, ಅದೆಲ್ಲ ಮಾಡಿ ಕೆಲಸಕ್ಕೆ ಹೋಗಬೇಕು. ಅದು ಎಲ್ಲ ಮಹಿಳೆಯರ ಜೀವನ.
ಮಾರ್ಗ್ರೆಟ್ ಆಳ್ವಾರ್ ಅವರು ಮಹಿಳೆಯರ ಬಗ್ಗೆ ಮಾತಾಡಿದ ಮೇಲೆ ಬೇರೆ ಯಾರಿಗೂ ಸಹ ಹೆಚ್ಚಿಗೆ ಮಾತಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಭಾಳಷ್ಟು ಜನಕ್ಕೆ ಮಾರ್ಗ್ರೆಟ್ ಆಳ್ವಾರ್ ಗೊತ್ತಿದೆಯೋ ಇಲ್ವೋ, ನಮ್ಮನ್ನೆಲ್ಲ ಕಿವಿ ಹಿಡಿದು ರಾಜಕಾರಣದಲ್ಲಿ ಹೆಜ್ಜೆ ಇಟ್ಟಿಸಿದವರು ಅವರು. ಇಡೀ ರಾಷ್ಟ್ರದಲ್ಲಿ ಒಂದು ದಂತಕಥೆ ಅಂದರೆ ಏನು ತಪ್ಪಾಗಲಾರದು. She's a legendary figure. ಭಾಳ ಜನಕ್ಕೆ ಪ್ರಾಸ್ತಾವಿಕ ಭಾಷಣದಲ್ಲಿ ಹೇಳ್ತಾರೆ ಅಂದ್ಕೊಂಡಿದ್ದೆ. ಅವ್ರು ಓದಿದ್ದು ಮೌಂಟ್ ಕಾರ್ಮೆಲ್ ಕಾಲೇಜ್, ಪ್ರೊಫೆಸರ್ ಸಾಹೇಬ್ರ. ಆವಾಗ ನಾವು ಒಂದು ಹತ್ತು ವರ್ಷ ಜೂನಿಯರ್ ಅವ್ರಿಗೆ, ನಾವು ಪಿ ಯು ಸಿನಲ್ಲಿದ್ದರೆ ಅವರು ಲಾ ಮುಗಿಸ್ಬಿಟ್ಟಿದ್ದರು. One of the best debater in the state ಮತ್ತು ನ್ಯಾಷನಲ್ ಲೆವೆಲಲ್ಲಿ. ಅವ್ರ ಮುಂದೆ ಯಾರೂ ಡಿಬೇಟ್ಗೂ ಬರ್ತಾ ಇರಲಿಲ್ಲ. ನಮಗೆ ಸೌಭಾಗ್ಯ, ನಾನು ಅವ್ರ ಜೊತೆ ಪಾರ್ಲಿಮೆಂಟಲ್ಲಿರೋ ಅವಕಾಶಗಳು ಸಹ ಸಿಕ್ಕಿತ್ತು. ಆದ್ದರಿಂದ ಅವರು ಮಹಿಳೆಯರ ವಿಚಾರದಲ್ಲಿ ಮಾತಾಡಿದ ಮೇಲೆ ನಾವೆಲ್ಲ ಮಾತಾಡೋದು ಸರಿ ಇಲ್ಲ ಅಂತ, ಆದ್ರೂ ಸಹ ಮಾತಾಡ್ಲಿಕ್ಕೆ ಹೇಳಿದ್ದಾರೆ, ಒಂದೆರಡು ಮಾತಾಡಬೇಕಾಗುತ್ತೆ. ಮಹಿಳಾ ಸಬಲೀಕರಣ ಅಂತ ಹೇಳಿದಾಗ ಅದರ ನೌಕರರ ಕೊಡುಗೆ ಪ್ರಾಸ್ತಾವಿಕ ಭಾಷಣದಲ್ಲಿ ಹೇಳಿದರು, ಬಹಳ ಸಂತೋಷ ಆಯಿತು. ಸಾವಿತ್ರಿಬಾಯಿ ಫೂಲೆಯವರವರ ಹೆಸರು ಹೇಳಿದ್ರು ಅಂತ ಹೇಳಿ. ನಾನು ಎಲ್ಲೋದ್ರೂ ಒಂದು ಕ್ವಿಜ್ ಮಾಡ್ತೀನಿ, ಒಂದು ಪ್ರಶ್ನೆ ಕೇಳ್ತೀನಿ. ಮಹಿಳೆಯರಿಗೆ ಶಿಕ್ಷಣದ ಅವಕಾಶವನ್ನು ಯಾರು ಕಲ್ಸ್ಕೊಟ್ಟಿದ್ರು ಅಂತ ಕೇಳಿದಾಗ ಬಹಳಷ್ಟು ಜನ ಹೇಳಕ್ ಬರೋದಿಲ್ಲ. ಆ ಸಾವಿತ್ರಿಬಾಯಿ ಫೂಲೆರವರು ಬರೋದಕ್ಕಿಂತ ಮೊದಲು ಮಹಿಳೆಯರು ಶಿಕ್ಷಣ ವಂಚಿತರಾಗಿದ್ದರು. ಅಂದರೆ ನೂರ ಎಪ್ಪತ್ತೇಳು ವರ್ಷದ ಹಿಂದೆ ಮಹಿಳೆಯರಿಗೆ ಯಾವುದೇ ರೀತಿಯ ಶಿಕ್ಷಣದ ಸೌಲಭ್ಯಗಳು, ಅವಕಾಶಗಳಿರಲಿಲ್ಲ. ಸಾವಿತ್ರಿಬಾಯಿ ಫೂಲೆ ಜೊತೆ ಫಾತಿಮಾ ಶೇಖ್ ಅಂತ ಹೇಳಿ ಜ್ಯೋತಿಬಾಯಿ ಜ್ಯೋತಿಬಾ ಫೂಲೆ ಅವ್ರ ಜೊತೆ ಸೇರಿಕೊಂಡು ಈ ರಾಷ್ಟ್ರದಲ್ಲಿ ಮಹಿಳೆಯರಿಗೆ ಶಿಕ್ಷಣದ ಅವಕಾಶವನ್ನು ಕಲಿಸಬೇಕು ಅಂತೇಳಿ ಪೂನಾದಲ್ಲಿ ಒಂದು ರಕ್ತರಹಿತ ಕ್ರಾಂತಿಯನ್ನು ಮಾಡಿ, ನೀವೆಲ್ಲರೂ ಸಹ ಮಹಿಳೆಯರು ಇಲ್ಲೂ ಕೂತಿದ್ದೀರಿ, ಇಲ್ಲೂ ಕುಳಿತಿದ್ದೀರಿ, ಆದರೆ ಆ ಸಂಖ್ಯೆ ಸಾಲದು ಇನ್ನೂ ಕೂಡ.
ಸ್ವತಂತ್ರ ಬಂದಾಗ ನಮಗೆ ಶಿಕ್ಷಣ ಇದ್ದಿದ್ದೇ ಹನ್ನೊಂದು ಪರ್ಸೆಂಟು, ಸ್ವತಂತ್ರ ಬಂದ ನಂತರ ಈಗ ಎಪ್ಪತ್ತಾರು ಪರ್ಸೆಂಟ್ವರೆಗೆ ಬಂದಿದೆ. ಸಾಕ್ಷರತೆ ಇದೆ. ಎಷ್ಟು ಜನ ಶಿಕ್ಷಿತರಾಗಿದ್ದಾರೆ ಅನ್ನೋದು ದೊಡ್ಡ ಪ್ರಶ್ನೆ.
ಸಂಕಲ್ಪ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡಿದ್ವಿ, ಪಾಕವಿಧಾನ ಅಂತ ಒಂದು ಬುಕ್ಕನ್ನು ಬಿಟ್ ಬಿಡುಗಡೆ ಮಾಡಿದ್ವಿ. ಮತ್ತು ಅಕ್ಷರತಾಯಿ, ಧಾರವಾಡದ ಅಕ್ಷರತಾಯಿ ಅಂತ ಏನು ಕರೆಸ್ಕೊಳ್ತಾರೆ ಲೂಸಿ ಸಲ್ನಾಡ ಅವರ ಒಂದು ಏನು ಅವರು ಒಂದು ಎಲೆಮರೆಯ ಕಾಯಿನಂಗೆ ಇದ್ದರು. ಅವರಿಗೆ ಬಂದಂತಹ ಎಪ್ಪತ್ತು ಎಂಬತ್ತು ಲಕ್ಷ, ಒಂದು ಸಾವಿರ ಕೊಡೋದೇ ಕಷ್ಟದಂಥ ಈ ಸಮಾಜದಲ್ಲಿ ತನ್ನ ಬಂದಂಥ ಎಪ್ಪತ್ತು ಲಕ್ಷ ದ ರೂಪಾಯಿಗಳನ್ನು ದತ್ತಿಯಾಗಿ ನೀಡಿದಂತಹ ಮಹಿಳೆಯನ್ನು ಸಮಾಜ ಗುರುತಿಸಿರಲಿಲ್ಲ. ಆ ಈ ವೇದಿಕೆಯ ಮೂಲಕ ನಾವು ಅವರಿಗೆ ಹೆಚ್ಚು ಒಂದು ಇದನ್ನು ಕೊಡ್ ಸನ್ಮಾನವನ್ನು ಮಾಡಿದ್ವಿ. ಅವರ ಬಗ್ಗೆ ಎಲ್ಲ ಮಿನಿಸ್ಟ್ರುಗಳಿಗೆಲ್ಲ ವಿಷಯ ತಿಳಿತು, ಮಾಧ್ಯಮದವರಿಗೆ ತಿಳಿತು. ಮತ್ತು ನಾವು ಇನ್ನೊಂದು ಕ ನಮ್ಮ ಏನು ನೌಕರರಿದ್ದಾರೆ, ನೌಕರರಲ್ಲಿ ಅನೇಕ ಪ್ರತಿಭೆಗಳಿದೆ. ಅವರು ಸಾಹಿತ್ಯ ಪ್ರತಿಭೆ, ಅದಕ್ಕೋಸ್ಕರ ಎಷ್ಟು ನಾ ಸಾಹಿತ್ಯ ಪ್ರತಿಭೆ ನಮ್ಮ ನೌಕರರಲ್ಲಿ ಎಷ್ಟೊಂದು ಹೆಚ್ಚಿದೆ ಅಂತ ಹೇಳಿದರೆ ಅದು ಹೇಳಕ್ಕೆ ಸಾಧ್ಯವಿಲ್ಲ. ನೌಕ ಎಷ್ಟು ನಮ್ಮಲ್ಲಿರುವಂಥ ಪ್ರತಿಭೆಯನ್ನು ನಾವು ಇಲ್ಲಿ ಹತ್ತಿಕ್ಕೊಳ್ತಾ ಇದ್ದೇವೆ. ಅದಕ್ಕೋಸ್ಕರ ಒಂದು ಆ ಪ್ರತಿಭೆಯನ್ನು ಅನಾವರಣ ಮಾಡೋದಕ್ಕೋಸ್ಕರ ವಿಶ್ವ ಕನ್ನಡ ವಾಗ್ವಿಲಾಸ ವೇದಿಕೆ, ಸಾಹಿತ್ಯ ವೇದಿಕೆಯನ್ನು ಕೂಡ ನಾವು ಹುಟ್ಟುಹಾಕಿದ್ದೀವಿ. ಅದರದ್ದು ಲೋಗೋ ಕೂಡ ಲಾಂಚ್ ಆಗ್ತಾ ಇದೆ ಸರ್ ಇವಾಗ. ಯಾರೇ ಆಗಲಿ ಒಂದು ಒಳ್ಳೆ ಕೆಲಸ ಮಾಡಬೇಕಾದ್ರೆ ಹತ್ತಿಕ್ಕುವ ಪ್ರಯತ್ನವನ್ನು ಯಾರು ಮಾಡಬಾರ್ದು. ಇವತ್ತು ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗಿರೋದೇ ನಮ್ಮ ಸಂಘಟನೆಯ ಬಲ. ನಮಗೆ ಎಲ್ಲ ರಾಜ್ಯದಾದ್ಯಂತ ಬಂದಿದ್ದಾರೆ, ಎಲ್ಲರೂ ಕೂಡ ಬಂದಂಥ ಸ್ಪೀಕರ್ಗಳು ಒಳ್ಳೊಳ್ಳೆ ಮಾತುಗಳನ್ನು ಹೇಳಿ ಹೋಗಿದ್ದಾರೆ. ಅದು ನಮಗೆ ತುಂಬ ಸ್ಫೂರ್ತಿಯನ್ನು ಕೊಟ್ಟಿದೆ. ನಾವು ಮಹಿಳೆಯರ ಸಮಸ್ಯೆಗಳಿಗೆ ಧ್ವನಿಯಾಗಿ ನಿಲ್ಲುತ್ತೆ ಈ ಸಂಘಟನೆ. ಯಾವ ಒಂದು ರಾಜಕೀಯ ಹಿತ, ಒಂದು ವಿಚಾರಧಾರೆಗಳನ್ನ ಇಟ್ಕೊಂಡು ಹುಟ್ಟಿದಂಥ ಸಂಘಟನೆ ಇದು. ರಾಜಕೀಯಕರಣಗೊಳ್ಳೋದಿಲ್ಲ, ಮಹಿಳೆಯರ ಹಕ್ಕುಗಳಿಗಾಗಿ, ಮಹಿಳೆಯರ ಸಮಸ್ಯೆಗಳಿಗಾಗಿ ಧ್ವನಿಯಾಗುತ್ತೆ. ಮುಂದೆ ಇದು ರಾಜ್ಯದಾದ್ಯಂತ ಹೆಸರನ್ನು ಮಾಡುತ್ತೆ ಈ ಸಂಘಟನೆ. ರಾಜ್ಯ ಎಲ್ಲ ರಾಷ್ಟ್ರದಾದ್ಯಂತ ನಾವು ಧ್ವನಿ ಆಗ್ತೀವಿ ಅಂತ ಹೇಳಿ ನಮಗೆ ನಾನು ನಿಮ್ಮ ಮಾ ವಾಹಿನಿಯ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತಿದ್ದೀನಿ. ಸೊ ನನಗೆ ನಮಗೆ ಮಾಧ್ಯಮ ಮಿತ್ರರು ನೀವು ಒಳ್ಳೆಯ ಕೆಲಸಕ್ಕೆ ಸಪೋರ್ಟನ್ನು, ಸಹಕಾರವನ್ನು ನೀವು ಕೊಡಬೇಕು.
ಸಹಕಾರ ಕೊಟ್ಟಿದ್ದೀರಾ.
ಮುಂದೆನೂ ಕೂಡ, ಇಲ್ಲೂ ಈಗೂ ಕೊಟ್ಟಿದ್ದೀರಿ, ಮುಂದೆನೂ ಕೊಡಬೇಕು ನಿಮಗೆ ಅಂತ ಹೇಳ್ತೇನೆ. ನಾನು ಧನ್ಯವಾದಗಳನ್ನು ಹೇಳ್ತೀನಿ ಸರ್.
ಮೇಡಮ್, ಮುಂದಿನ ದಿನಗಳಲ್ಲಿ ಯಾವ್ಯಾವ ಕಾರ್ಯಕ್ರಮ ಮಾಡ್ತೀರಾ?
ಸರ್, ಮುಂದಿನ ದಿನಗಳಲ್ಲಿ ಕಾರ್ಯಾಗಾರಗಳನ್ನು ಮಾಡ್ತೀವಿ, ಹೆಲ್ತ್ಗೆ ಸಂಬಂಧಪಟ್ಟಂತೆ ಆರೋಗ್ಯ ಇದನ್ನು ಮಾಡ್ತೀವಿ, ಏನು ತಪಾಸಣಾ ಶಿಬಿರಗಳನ್ನು ಮಾಡ್ತೀವಿ. ಮತ್ತು ನಮ್ಮ ಸಮಸ್ಯೆಗಳು ಏನಿದೆ, ಆರೋಗ್ಯ ಇಲಾಖೆಯಲ್ಲಿ ಮಹಿಳೆಯರಿಗೆ ತುಂಬ ಸಮಸ್ಯೆಗಳಿದೆ, ಅದನ್ನು ರಾಷ್ಟ್ರ ಮಟ್ಟದಲ್ಲಿ ರಾಷ್ಟ್ರದ ಕ್ಯಾಬ್ ಕೇಂದ್ರ ಸಚಿವರನ್ನು ಭೇಟಿ ಮಾಡಿ ಅವರ ಗಮನಕ್ಕೂ ತರ್ತೀವಿ. ಮತ್ತು ಏನು ನಮ್ಮ ಇಲ್ಲಿ ಕ ಆಗದೇ ಇದ್ದಂಥ ಸಮಸ್ಯೆಗಳನ್ನು ಕೇಂದ್ರದಲ್ಲೂ ಕೂಡ ನಾನು ಧ್ವನಿಯಾಗಿ ನಾವು ಅದನ್ನು ಭಾಗವಹಿಸಿ ಸಮಸ್ಯೆಗಳಿಗೆ ನಾವು ಸ್ಪ ಹೋರಾಟವನ್ನು ಮಾಡ್ತೀವಿ ಸರ್. ಸರ್ಕಾರವನ್ನು, ರಾಜ್ಯ ಅಲ್ಲ ರಾಷ್ಟ್ರದ ಸನ್ ಸಮ ಗಮ ಗಮನವನ್ನು ಸೆಳೆಯುವಂಥ ಕೆಲಸವನ್ನು, ಕೇಂದ್ರ ಸರ್ಕಾರದ ಗಮನವನ್ನು ಕೆಲಸವನ್ನು ಕೆಲಸವನ್ನು ನಾವು ಮಾಡ್ತೀವಿ ಅಂತ ಹೇಳ್ತೀನಿ ಸರ್.
ರಾಜ್ಯದ ರಾಷ್ಟ್ರದ ಗಮನವನ್ನು ಕೂಡ.
ನಿಮ್ಮ ಹೆಸರು?
ನಾನು ಡಾಕ್ಟರ್ ಶೈಲಜಾ, ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘದಿಂದ ಇವತ್ತು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ನಾನು ಏನು ಒಂದು ಸಂದೇಶನ ಈ ಮೂಲಕ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ಇವತ್ತು ಒಂದು ಹೆಣ್ಣು ಮಕ್ಕಳು ಒಂದು ಒಳ್ಳೆಯ ವಿಷಯನ ಇಟ್ಕೊಂಡು ಜನರ ಮುಂದೆ ಹೋಗ್ತಕ್ಕಂಥದ್ದು, ನಮ್ಮ ನೌಕರರಿಗೆ ಇರ್ತಕ್ಕಂತಹ ನೌಕರರು ಮಾಡಿರ್ತಕ್ಕಂಥ ಮಹಿಳಾ ನೌಕರರು ಮಾಡಿರ್ತಕ್ಕಂಥ ಒಂದು ಒಳ್ಳೊಳ್ಳೆ ವಿಷಯಗಳನ್ನ, ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳನ್ನ ಇಟ್ಕೊಂಡು ಒಂದು ವಿಚಾರ ಸಂಕಿರಣನ ಮಾಡ್ತಾಯಿದ್ರೆ, ಇದಕ್ಕೆ ಪಟ್ಟಭದ್ರ ಹಿತಾಸಕ್ತಿಗಳು ಏನು ಈ ಕಾರ್ಯಕ್ರಮನ ಮಾಡದೇ ಇರಲಿಕ್ಕೆ ತಡೆದಿದ್ದಾರಲ್ವ, ಅವ್ರಿಗೆ ಇವತ್ತು ಒಂದು ದಿಟ್ಟವಾದ ಗಟ್ಟಿಯಾದ ಧ್ವನಿಯಾಗಿ ಎಲ್ಲರೂ ನಾವು ನಿಂತಿದ್ದೀವಿ. ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ದೀವಿ, ಹೀಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ, ಮುಂದೆ ಮುಂದುವರ್ಸ್ಕೊಂಡು ಹೋಗ್ತೀವಿ. ಆದರೆ ಒಂದು ಇನ್ನೊಂದು ವಿಷಯ ಹೇಳಕ್ಕೆ ಬರ್ತಿದ್ದೀನಿ, ಏನಂತಂದರೆ ಮೇಲಧಿಕಾರಿಗಳು ತಕ್ಕ ಆಗಿರ್ತಕ್ಕಂಥವರು ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಮಹಿಳೆಯರಿಗೆ ಶಕ್ತಿಯಾಗಿ ನಿಲ್ಲಬೇಕಾಗಿರ್ತಕ್ಕಂತಹ ಮೇಲಧಿಕಾರಿಗಳು ಯಾರ್ದೋ ಮಾತನ್ನು ಕೇಳಿಕೊಂಡು ಇಂಥ ಒಂದು ಚಟುವಟಿಕೆಗಳಿಗೆ ಪ್ರೋತ್ಸಾಹ ಕೊಡೋದನ್ನು ಬಿಟ್ಟು ಅದನ್ನು ತಡೆಯುವಂಥ ಪ್ರಯತ್ನ ಮಾಡಿರೋದಕ್ಕೆ ನನ್ನ ಧಿಕ್ಕಾರ ಇರಲಿ. ಮತ್ತು ಇಂಥ ಕಾರ್ಯಕ್ರಮಗಳನ್ನ ಇನ್ನು ಮುಂದೆ ಪ್ರತಿ ಜಿಲ್ಲೆ ಹಂತದಲ್ಲೂ ತಾಲೂಕು ಹಂತದಲ್ಲೂ ನಾವು ಮಾಡಿ ಯಶಸ್ವಿ ಆಗ್ತೀವಿ ಆಗ್ತೀವಿ ಅನ್ನೋ ಸಂದೇಶನ ಈ ಮೂಲಕ ನಾನು ಕೊಡ್ತಾ ಇದ್ದೀನಿ.